ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಸಿಡಿದೇಳ್ತಿದ್ದಾಳೆ. Because ಇಲ್ಲಿ ಭಾರ್ಗವಿ ಮೇಲೆ ಬೃಂದ ಅಟ್ಯಾಕ್ ಮಾಡ್ತಿದ್ದಾಳೆ. ಇದರಿಂದಾಗಿ ನಿಜವಾಗ್ಲೂ ಅರ್ಜುನ್ ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಬೃಂದಾ ಮನೆಗೆ ಬರ್ತಿದ್ದಾಗನೇ ಬೃಂದ ಭಾರ್ಗವಿಗೆ ತೊಂದರೆ ಕೊಡಬೇಕು ಅಂತ ಫಿಕ್ಸ್ ಆಗಿಬಿಡ್ತಾಳೆ. ಈ ಕಡೆ ಭಾರ್ಗವಿನ ಅರ್ಜುನೇ ಕುತ್ತಿಗೆ ಹಿಡಿದು ದಬ್ಬಬೇಕು, ಆ ರೀತಿ ಮಾಡ್ತೀನಿ ಅಂತ ಮಾವನಿಗೆ ಮಾತು ಕೊಟ್ಟಿದ್ದಾಳೆ. ಆ ಕಡೆ JP ಕೂಡ ಭಾರ್ಗವಿ ಮನಸ್ಸಲ್ಲಿ ಆಲ್ರೆಡಿ ಅರ್ಜುನ್ ಬಗ್ಗೆ ತಪ್ಪು ಕಲ್ಪನೆ ಬರೋ ಹಾಗೆ ಮಾಡಿದ್ದಾರೆ. ಇಲ್ಲಿ ತನ್ನ ಮಗ ಮದುವೆ ಆಗಿ ಬಂದಿದ್ದೆ ನನಗೋಸ್ಕರ, ನಿನ್ನನ್ನು ಟ್ರ್ಯಾಪ್ ಮಾಡ್ದ, ಪ್ರೀತಿ ಪಾಶಕ್ಕೆ ಸಿಲುಕಿಸಿ ನಿನ್ನನ್ನು ಈ ರೀತಿ ಮನೆ ಕೆಲಸಕ್ಕೆ ಬಿಟ್ಟಿದ್ದಾನೆ. ನೋಡಿದ್ಯಾ, ಇನ್ನು ಮುಂದೆ ನೀನು ಯಾವ ರೀತಿ ಕೋರ್ಟ್ಗೆ ಹೋಗ್ಲಿಕ್ಕಾಗತ್ತೆ, ಏನು ಮಾಡಲಿಕ್ಕಾಗತ್ತೆ? ಖಂಡಿತ ಯಾವುದೇ ರೀತಿಲೂ ಕೂಡ ನೀನು ಏನೂ ಮಾಡೋಕ್ಕಾಗೋದಿಲ್ಲ. ಇಷ್ಟು ದಿನ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎಷ್ಟೆಲ್ಲ ಮೆರೀತಿದ್ದೆ, ಬಟ್ ಇವಾಗ ಏನು ಮಾಡೋಕ್ಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಪಾಪ ನಿನ್ನ ಪರಿಸ್ಥಿತಿ ಈ ರೀತಿ ಆಗಬಾರ್ದಿತ್ತು, ನಿಜವಾಗ್ಲೂ ನನ್ನ ಮಗನ ಬಗ್ಗೆ ಹೆಮ್ಮೆ ಆಗ್ತದೆ ಅಂತ ಹೇಳ್ತಾರೆ. ಈ ಒಂದು ಮಾತಿನಿಂದ ಭಾರ್ಗವಿಗೆ ಏನು ಹೇಳಬೇಕು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆತ ಕಡೆ ಬೃಂದ ಕೂಡ ಅರ್ಜುನೇ ಸಂಧ್ಯಾನ ಸಾಯಿಸಿರೋದು, ಬೇಕಿದ್ರೆ ಹೋಗಿ ಪ್ರಶ್ನೆ ಮಾಡು, ಖಂಡಿತ ಮಾವನ್ಗೋಸ್ಕರನೇ ಅವನಿಷ್ಟೆಲ್ಲ ಮಾಡಿದ್ದು ಅಂತ ಹೇಳಿ ಹೇಳ್ಬಿಡ್ತಾಳೆ. ಈ ಕಡೆ ಭಾರ್ಗವಿಗೆ JP ಮಗ ಅಂತ ಹೇಳದೇ ಇರೋ ಕಾರಣ ಅರ್ಜುನ್ ಬಗ್ಗೆ ತುಂಬಾನೇ ಕೋಪ ಸಿಟ್ಟಿತ್ತು. ಅದರ ನಡುವೆ JP ಬೃಂದ ಹೇಳಿದ ಮಾತುಗಳನ್ನು ಆಕೆ ನಂಬೋ ಹಾಗೆ ಮಾಡ್ತಿದ್ದ ಅವಳ ಒಂದು ಬುದ್ಧಿ ಅಂತಾನೆ ಹೇಳ್ಬೋದು. ಯಾಕಂದರೆ ಅವಳಿಗೆ ಆಲೋಚನೆ ಮಾಡೋ ವಿವೇಚನೆ ಕಳ್ಕೊಂಡ್ಬಿಟ್ಟಿದ್ದಾಳೆ ಭಾರ್ಗವಿ. ಅದೇ ಕಾರಣಕ್ಕೋಸ್ಕರ ಬೃಂದ ಹೇಳಿದ್ದನ್ನು ನಂಬ್ತಿದ್ದಾಳೆ, JP Patil ಹೇಳಿದ್ದನ್ನು ನಂಬ್ತಿದ್ದಾಳೆ. ಈ ಕಡೆ ಶಕುಂತಲ ಅವರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಆ ಕ್ಷಣಕ್ಕೆ ಕನ್ವಿನ್ಸ್ ಆಗ್ತಾಳೆ ಭಾರ್ಗವಿ. ಮತ್ತೆ ಅವಳ ತಲೆಯಲ್ಲಿ ಜಸ್ಟ್ ಬೃಂದ ಮತ್ತು JP ಮಾಡಿದಂಥ ಮಾತುಗಳೇ ತಲೆಯಲ್ಲಿ ಓಡ್ತದೆ. ಅದೇ ಕಾರಣವಾಗಿ ಅರ್ಜುನನ ಕೂಡ ಪ್ರಶ್ನೆ ಮಾಡಿದ್ದೆ, ನೀವಾಗಲಿ ನಿಮ್ಮ ತಂದೆ JP ಆಗಲಿ ಯಾರೇ ಸಂಧ್ಯಾನ ಸಾಯಿಸಿದ್ರು ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ. ನೀವು ನನ್ನ ಮದುವೆ ಆಗಿ ಈ ಮನೆಯಲ್ಲಿ ಟ್ರ್ಯಾಪ್ ಮಾಡಿರ್ಬೋದು, ಲಾಕ್ ಮಾಡಿರ್ಬೋದು, ಬಂಧಿಸಿರ್ಬೋದು ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ನಾನು ನನ್ನ ನಿರ್ಧಾರದಿಂದಾಗಲಿ ನನ್ನ ಕೇಸಿಂದಾಗಲಿ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋ ಮಾತೇ ಇಲ್ಲ. ನೀವೇ ಸಂಧ್ಯಾನ ಸಾಯಿಸಿರೋದು ಅಂತ ಹೇಳಿ ಹೇಳ್ತಿದ್ದಾಳೆ. ಬಟ್ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಾನು ನಿರಪರಾಧಿ ಅಂತ ಪ್ರೂವ್ ಮಾಡ್ಕೋತೀನಿ, ಸಂಧ್ಯಾನ ಸಾಯಿಸಿದ್ದು ಯಾರು ಅನ್ನೋದನ್ನು ಕೂಡ ಕಂಡುಹಿಡಿತೀನಿ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಹತ್ರ ಶಪಥ ಮಾಡಿದ್ದಾರೆ. ಹಾಗಿದ್ರೆ ಆದರೆ ಒಳ್ಳೇದು, ಆಗ ನಮ್ಮ ಬದುಕು ಶುರುವಾಗುತ್ತೆ, ಇಲ್ಲ ಅಂದರೆ ನಮ್ಮ ಬದುಕು ಇಲ್ಲಿಗೆ ಮುಗ್ದು ಹೋಗುತ್ತೆ. ಜೊತೆಗೆ ನಿಮ್ಮನ್ನು ಬಿಡುವುದಿಲ್ಲ, ನಿಮ್ಮ ಅಪ್ಪನ್ನು ಬಿಡುವುದಿಲ್ಲ ಅಂತ ಭಾರ್ಗವಿ ಚಾಲೆಂಜ್ ಹಾಕ್ತಾಳೆ. ಇದರ ನಡುವೆ ಶಕ್ತಿ ಪ್ರಸಾದ್ಗೆ ತನ್ನ ಮಗಳ ಪರಿಸ್ಥಿತಿ ಕಂಡು ತುಂಬಾನೇ ಬೇಜಾರಾಗ್ಬಿಟ್ಟಿದೆ, ತುಂಬಾನೇ ಸಿಡಿದೇಳ್ತಿದ್ದಾರೆ. ಯಾಕಂದ್ರೆ ಆ ಕಡೆ ಅರ್ಜುನ್ ಯಾವುದೇ ರೀತಿಲೂ ವಂದನಾ ಮೆಸೇಜ್ಗೆ ರಿಪ್ಲೈ ಮಾಡ್ತಿಲ್ಲ. ಇದರಿಂದ ವಂದನ ಹುಚ್ಚಿ ಥರ ಆಗ್ಬಿಟ್ಟಿದ್ದಾಳೆ. ಹಾಗಾಗಿ JP ಪಾಟೀಲ್ಗೆ ಕಾಲ್ ಮಾಡಿದೆ, ಅಲ್ಲಿ ಏನಾಗ್ತದೆ JP ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ನೀನೇನು ಯೋಚನೆ ಮಾಡಬೇಡ ಶಕ್ತಿ, ಖಂಡಿತವಾಗ್ಲೂ ಭಾರ್ಗವಿ ಯಾವುದೇ ಕಾರಣಕ್ಕೂ ಈ ಮನೇಲಿ ಉಳಿಯೋದಿಲ್ಲ. ಆಲ್ರೆಡಿ ನಾನು ಮೆಂಟಲಿ ಅವಳನ್ನು ಕುಸ್ತು ಹೋಗೋ ಹಾಗೆ ಮಾಡಿದ್ದೆ. ನನ್ನ ಮಗ ನನಗೋಸ್ಕರ ಸೇಡ್ಗೋಸ್ಕರ ಮದುವೆ ಆದ ಅಂತ ಅದನ್ನು ಕೂಡ ಅವಳು ನಂಬ್ಕೊಂಡಿದ್ಲು. ಹಾಗಾಗಿ ಅದರಲ್ಲೇ ತತ್ತರಿಸಿ ಹೋಗಿದ್ಲು. ಈಗ ನಮ್ಮ ಮನೆಯವ್ರು ಬೇರೆ ಅವಳಿಗೆ ತುಂಬ ಚೆನ್ನಾಗಿ ಕೆಲಸ ಕೊಟ್ಟು ಮನೆ ಕೆಲಸ ಮಾಡಿಸ್ತಿದ್ದಾರೆ. ದೈಹಿಕವಾಗಿಯೂ ಕೂಡ ಅವಳು ಕುಸ್ತು ಹೋಗ್ತಿದ್ದಾಳೆ. ಖಂಡಿತ ತುಂಬ ಬಡವಾಗ್ಬಿಟ್ಟಿದ್ದಾಳೆ. ಖಂಡಿತ ಅವಳು ಇನ್ನು ಸ್ವಲ್ಪ ದಿನ ಅಷ್ಟು ಯಾವುದೇ ಕಾರಣಕ್ಕೂ ಈ ಮನೇಲಿ ಉಳಿಯೋದಿಲ್ಲ, ಮನೆಯಿಂದ ಹೋಗ್ತಿರ್ತಾಳೆ. ಆ ನಂತರ ಭಾರ್ಗವಿ ಹೋದ ನಂತರ ಅರ್ಜುನ್ ಜೊತೆನೆ ವಂದನ ಮದುವೆ ಮಾಡಿಸಿ ವಂದನಾನೇ ನನ್ನ ಮನೆ ಸೊಸೆಯಾಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ JP ಹೇಳ್ತಾರೆ. ನೀನು ಹೇಳ್ದಾಗೆ ಆದರೆ ಒಳ್ಳೇದು, ಇಲ್ಲ ಅಂದರೆ ನಾನು ಖಂಡಿತ ಕೆಟ್ಟವನಾಗಬೇಕಾಗತ್ತೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಕೂಡ ಹೇಳ್ತಾರೆ. ಇದೆಲ್ಲದರ ನಡುವೆ ಭಾರ್ಗವಿ ಮನೆ ಕೆಲಸ ಮಾಡ್ತಿದ್ರು ಕೂಡ ನೆಮ್ಮದಿ ಕೊಡ್ತಾ ಇಲ್ಲ ಸಾಕ್ಷಿ ಮತ್ತು ನಿರ್ಮಲ ಇಬ್ಬರು ಕೂಡ ಸೇರಿಕೊಂಡು ಚುಚ್ಚಲ್ಲಿ ಚುಚ್ಚು ಮಾತನ್ನು ಮಾತಾಡಿ ಆಕೆಗೆ ನೋವನ್ನು ಮಾಡ್ತಿದ್ದಾರೆ. ಇದರಿಂದ ಭಾರ್ಗವಿ ರೊಚ್ಚಿಗೆದ್ದಿದೆ. ಇರೋ ಪೊರ್ಕಿಯೆಲ್ಲ ಇಬ್ಬರನ್ನು ಕೂಡ ಬೆಂಡೆತ್ತೀನಿ ಅನ್ನುವ ಅರ್ಥದಲ್ಲಿ ಸೈನನ್ನು ತೋರಿಸ್ತಾಳೆ. ಅದಕ್ಕೆ ಇಬ್ಬರು ಕೂಡ ಮಕ್ಕರಾಗ್ಬಿಡ್ತಾರೆ ಇಲ್ಲಿ ನಿರ್ಮಲಾ ಮತ್ತು ಸಾಕ್ಷಿ. ತದನಂತರ ಶಕುಂತಲಾ ಅವರು ಏನಮ್ಮ ಇದು, ಯಾಕೆ ಕೆಲಸ ಮಾಡ್ತಿದ್ಯಾ ಅಂತೆಲ್ಲ ಹೇಳಿದಾಗ ಇನ್ನೇನಮ್ಮ ಮಾಡೋದು, ಈ ಮನೇಲಿ ಇರೋ ತನಕ ಹಾಗೆ ಊಟ ಮಾಡ್ಲಿಕ್ಕಾಗತ್ತಾ? ಖಂಡಿತ ನನ್ನ ಮನಸ್ಸು ಅದಕ್ಕೆ ಒಪ್ಪೋದಿಲ್ಲ, ಇರುವಷ್ಟು ದಿನ ಕೆಲಸ ಮಾಡಿನೇ ಊಟ ಮಾಡ್ತೀನಿ ಅಂದಾಗ, ಅಯ್ಯೋ ಮಗಳ, ಈಗಲೂ ಕೂಡ ಇಷ್ಟೆಲ್ಲ ಸ್ವಾಭಿಮಾನನ ನೋಡು, JP Patil ಮಾತನ್ನ ಕಟ್ಕೊಂಡು ನಿನ್ನ ಬದುಕನ್ನ ಸರ್ವನಾಶ ಮಾಡ್ಕೋಬೇಡ. ಅವನು ನಿನ್ನ ಮತ್ತೆ ಅರ್ಜುನ್ ಬದುಕು ಶುರು ಆಗಬಾರ್ದು ಅಂತ ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡ್ತಾನೆ, ಅವನ ಮಾತಿಗೆ ಕಿವಿ ಕೊಡಬೇಡ ನೀನು ಅಂತ ಬುದ್ಧಿ ಹೇಳ್ತಿದ್ದಾರೆ. ಜೊತೆಗೆ ಈ ಮನೆ ಸೊಸೆಯಾಗಿ ಬಂದಿದ್ಯಾ, ಈ ಮನೆ ಅಂಧಕಾರವನ್ನ ನೀಗಿಸೋದು ನಿನ್ನಿಂದ ಮಾತ್ರ ಸಾಧ್ಯ, ಮನೆ ಸೊಸೆಯಾಗಿ ದೀಪವನ್ನ ಹಚ್ಚಬೇಕು ಮಗಳೇ ಅಂದಾಗ ಇಲ್ಲಿ ಭಾರ್ಗವಿ ಇಲ್ಲ ಮಾತು ಸಾಧ್ಯ ಇಲ್ಲ ಅಂದಾಗ ಇಲ್ಲಿ ಶಕುಂತಲಾ ಅವರ ಮಾತಿಗೆ ನಂತರ ಭಾರ್ಗವಿ ಕನ್ವಿನ್ಸ್ ಆಗ್ತಾರೆ. ಬಟ್ ತನ್ನ ಹತ್ರ ಬಟ್ಟೆ ಇಲ್ಲ ಅಂದಾಗ ಉಟ್ಟು ಬಟ್ಟೆ ಎಲ್ಲ ಬಂದ್ಬಿಟ್ಯಾ ಅಂತ ಹೇಳಿ ಶಕುಂತಲಾ ಅವ್ರಿಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಅರ್ಜುನ್ ಭಾರ್ಗವಿಗೆ ಅಂತ ಸೀರೆ ತೆಗೆದುಕೊಂಡು ಬರ್ತಾರೆ. ಆದರೆ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ಸೀರೆಯನ್ನು ತೆಗೆದುಕೊಳ್ಳೋಕೆ ಮುಂದಾಗೋದಿಲ್ಲ. ತನಗೆ ಯಾವುದೇ ರೀತಿ ಸೀರೆ ಬೇಡ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾಳೆ. ನೋಡಿದ್ಯಾ ಶಕು ಯಾವ ರೀತಿ ಭಾರ್ಗವಿ ಅವರು ಕೋಪ ಮಾಡ್ಕೊಂಡು ಹೋದ್ರು ಅಂದಾಗ, ಅಯ್ಯೋ ಮಗ್ನ, ನಿನ್ನಿಂದ ಅವಳಿಗೆ ತುಂಬ ಆಘಾತ ಆಗಿದೆ, ಸತ್ಯ ಮುಚ್ಚಿಟ್ಟಿದ್ಯಾ, ಅದೇ ಒಂದು ಆಘಾತದಲ್ಲಿದ್ದಾಳೆ. ಜೊತೆಗೆ ತನ್ನ ಮನೆಯವ್ರನ್ನ ಬಿಟ್ಟು ಈ ಮನೆಗೆ ಬಂದಿರ್ತಾಳೆ. ನಾವೇ ಒಂದು ಮನೆಗೆ ಹೋದ್ರೆ ಎಷ್ಟು ಕಸಬಿಸಿ ಆಗುತ್ತೆ, ಅಂಥದ್ರಲ್ಲಿ ಅವಳು ಎಲ್ಲಿರ್ಬೇಕಾಗಿದೆ, ಅವಳಿಗೆ ಕಸಬಿಸಿ ಆಗೋದಿಲ್ವಾ, ಅವಳ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೊ, ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಮೊಮ್ಮಗನಿಗೂ ಕೂಡ ಸಮಾಧಾನ ಮಾಡ್ತಾರೆ. ತದನಂತರ ಆ ಕಡೆ ನಿರ್ಮಲಾ ಸಾಕ್ಷಿ ಹತ್ರ ಹೋಗಿದ್ದೆ ಅವರನ್ನ ತರಾಟೆಗೆ ತಗೋತಾರೆ ಶಕುಂತಲಾ. ಏನಿದು, ನಿಮ್ಮನ್ನು ಕೂಡ ಇದೇ ರೀತಿ ನಡ್ಸ್ಕೊಂಡು ನಮ್ಮ ಮದುವೆ ಆಗಿ ಬಂದಾಗ ಯಾರಾದರೂ ಈ ರೀತಿ ಕೆಲಸ ಮಾಡಿಸ್ತಾರಾ ಅಂದಾಗ, ಅಯ್ಯೋ ಸೊಸೆ ಅಲ್ವಾ, ಅವಳಿಗೆ ಯಾಕೆ ಆರೋಗ್ಯಕ್ಕೆ ತೊಂದರೆ ಆಗೋದು, ನಿಜವಾಗ್ಲೂ ಸೊಸೆ ಅಂತ ಕುತ್ಕೊಂಡ್ಬಿಟ್ರೆ ಪಾಪ ಅವಳ ಕೈಕಾಲು ನೋವು ಬಂದ್ಬಿಟ್ರೆ ಅದಕ್ಕೋಸ್ಕರ ಕೆಲಸ ಮಾಡಿಸಿದ್ವಿ ಅಂದಾಗ, ಹೌದಾ ಅದಕ್ಕೋಸ್ಕರ ಮಾಡಿಸಿದ್ರ, ಮನುಷ್ಯತ್ವನೇ ಇಲ್ಲ ಅಲ್ವಾ ನಿಮಗೆ, ಸರಿ ಆಯಿತು, ಈಗ ಮನೆ ಸೊಸೆ ಬಂದ ಮೇಲೆ ಏನು ಮಾಡಬೇಕು ಅಂತ ಗೊತ್ತಿಲ್ವಾ ನಿಮಗೆ, ಮನೆ ದೇವ್ರ ದೀಪ ಹಚ್ಚಬೇಕು ಅಂತ ಅಂದಾಗ ಅವಳನ್ನ ಸೊಸೆ ಅಂತ ದೀಪ ಹಚ್ಚೋದ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳಿ ನಿರ್ಮಲ ಅವರು ಹೇಳಿದಾಗ, ಸೊಸೆ ಅಂತ ಹೇಳಿ ಮನೆ ಕೆಲಸ ಮಾಡಿಸ್ಕೊಳ್ಳೋಕ್ಕಾಗತ್ತೆ, ದೀಪ ಹಚ್ಚಿಸ್ಕೊಳ್ಳೋಕ್ಕಾಗೋದಿಲ್ವಾ? ಏನು ನಿರ್ಮಲ, ನಿನ್ನ ಅತ್ತೆನೂ ನಿನ್ನ ಮಾತೆ ಕೇಳಬೇಕು, ನಿನ್ನ ಸೊಸೆನೂ ನಿನ್ನ ಮಾತೆ ಕೇಳಬೇಕಾ? ನಾನು ಅತ್ತೆ ಹಾಗೆ ಹೇಳ್ತಿದ್ದೀನಿ, ಹೋಗಿ ನಿನ್ನ ಸೊಸೆನ ಕನ್ವಿನ್ಸ್ ಮಾಡಿ ಬಂದು ಕರ್ಕೊಂಡು ಬಂದು ದೀಪ ಹಚ್ತು ದೇವ್ರ ಮನೇಲಿ ಅಂತ ಹೇಳಿ ಶಕುಂತಲಾ ಅವರು ಹೇಳ್ತಾರೆ. ಹಾಗಾಗಿ ಈ ಕಡೆ ನಿರ್ಮಲಾ ಅವರು ಕೂಡ ಭಾರ್ಗವಿಯನ್ನ ಕರೆಯೋಕೆ ಅಂತ ಹೋಗಿದ್ದಾರೆ. ಅಲ್ಲಿ ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾಳೆ. Because ಬೃಂದ ತಂದು ಭಾರ್ಗವಿ ಬಟ್ಟೆಗಳನ್ನ ಹಾಕೋ, ನಿನ್ಗಿದೆ ಸೂಕ್ತ ಅಂತ ಕೊಡ್ತಾಳೆ. ಇದರಿಂದಾಗಿ ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾಳೆ. ಸಂಧ್ಯಾ, ನಿನ್ನ ಸಾವಿಗೆ ನನಗೆ ನ್ಯಾಯ ಕೊಡ್ಸೋಕೆ ಆಗ್ತಿಲ್ವಲ್ಲ, ನಿನ್ನ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟಿಯಲ್ಲ, ನಿಜವಾಗ್ಲೂ ನಿನ್ನ ಸಾವಿಗೆ ಕಾರಣ ಆದವ್ರ ಮನೆಗೆ ನಾನು ಮದುವೆ ಆಗಿ ಬಂದಿದ್ದೀನಲ್ಲ JP ಮನೆಗೆ, ನಿಜವಾಗ್ಲೂ ನಂಗೆ ತುಂಬ ಸಂಕಟ ಆಗ್ತದೆ. ಯಾವಾಗಲೂ ಅಣ್ಣ ಅಣ್ಣ ಅಂತ ಹೇಳ್ತಿದ್ದ ಅರ್ಜುನ್ ಅವರೇ ನಿನ್ನ ಕಥೆಯನ್ನು ಮುಗಿಸ್ಬಿಟ್ರು. ನಿಜವಾಗ್ಲೂ ಅರ್ಜುನ್ ಅವರೇ ನಿನ್ನ ಸಾವಿಗೆ ಕಾರಣ ಆಗಿದ್ರೆ ಖಂಡಿತ ಅವರೇ ಆಗಿದ್ರು, ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ, ನಿನ್ನ ಸಾವಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ತೀರ್ಮಾನವನ್ನು ಮಾಡ್ಕೋತಿದ್ದಾಳೆ. ಅದರ ನಡುವೆ ನಿರ್ಮಲ ಬರ್ತಾರೆ. ದೇವರ ಮನೆಗೆ ದೀಪ ಹಚ್ಚು ಬಾ ಅಂತ ಹೇಳಿ ಕರೀತಾರೆ. ನಂತರ ಭಾರ್ಗವಿ ಕೂಡ ಬರ್ತಾಳೆ. ಈ ಕಡೆ ಬೃಂದಾಗೆ ಸ್ವಲ್ಪ ಕೂಡ ಇದನ್ನು ಯಾವುದನ್ನ ಕೂಡ ಸಹಿಸೋಕೆ ಆಗ್ತಿಲ್ಲ. ತದನಂತರ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ದೀಪ ಬೆಳಗಿ ನಂತರ ನಮಸ್ಕಾರವನ್ನು ಮಾಡಬೇಕಾದ್ರೆ, ಎಲ್ಲರೂ ಕೂಡ ದೇವರನ್ನ ಪ್ರಾರ್ಥನೆ ಮಾಡಬೇಕಾದ್ರೆ ಅದೇ ಒಂದು ಸಂದರ್ಭವನ್ನು ಯೂಸ್ ಮಾಡಿಕೊಂಡಂತಹ ಬೃಂದ ಅಲ್ಲೇ ಇದ್ದಂತಹ ಒಂದು ಆರತಿ ಬೆಳಗಿದಂತಹ ತಟ್ಟೆನ ತಗೊಂಡಿದ್ದ ಆ ಒಂದು ಬೆಂಕಿಯನ್ನು ಇಲ್ಲಿ ಭಾರ್ಗವಿ ಸೀರೆಗೆ ಹತ್ತಿಸ್ಬಿಡ್ತಾಳೆ. ಭಾರ್ಗವಿ ಸೀರೆ ಹತ್ಕೊಂಡು ಉರಿತಿದೆ, ಯಾರಿಗೂ ಗೊತ್ತಾಗ್ತಿಲ್ಲ. ತದನಂತರ ಅರ್ಜುನ್ ನೋಡಿದ್ದೆ ಶಾಕ್ ಆಗಿದೆ, ಏನಿದು ಅಂತ. ಕೊನೆಗೂ ಇಲ್ಲಿ ಭಾರ್ಗವಿಯನ್ನ ಕಾಪಾಡ್ಬಿಡ್ತಾರೆ. ಆದರೆ ಇಲ್ಲಿ ಬೃಂದಾನೇ ಮಾಡಿದ್ದು ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಬೃಂದ ತುಂಬ ಚೆನ್ನಾಗಿ ಡಿಪ್ಲೊಮ್ಯಾಟಿಕ್ ಆಗಿ ಮಾತನಾಡ್ತಾರೆ. ಇಲ್ಲಿ ನಿರ್ಮಲಾ ಸಾಕ್ಷಿಗೆ ಈ ಬೃಂದಾನೇ ಏನೋ ಮಾಡಿರಬೇಕು ಅನ್ನೋ ಅನುಮಾನ ಬರುತ್ತೆ. ಆದರೂ ಕೂಡ ಎಂಥ ಖತರ್ನಾಕ್ ಇವಳು ಅಂತ ಹೇಳಿ ಕೂಡ ಅನ್ಸತ್ತೆ. JPಗೆ ತಕ್ಕನಾದ ಸೊಸೆ ಬೃಂದ ಅಂತಾನೆ ಹೇಳ್ಬೋದು. ಹಾಗಂದ ಮಾತ್ರಕ್ಕೆ ಅರ್ಜುನ್ ಭಾರ್ಗವಿ ಸುಮ್ಮನೆ ಬಿಡುವುದಿಲ್ಲ. JP ಬೃಂದ ಇಬ್ರಿಗೂ ಕೂಡ ಖಡಕ್ಕಾಗಿ ಪಾಠ ಕಲಿಸೋದಂತೂ ಶತಸಿದ್ಧವಾಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ, ಹೇಗಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.